ಸರ್ ಇದು ಎಲ್ಲಿ ಹೋಗ್ತೀರಾ ಸರ್? ಇದು ಯಾವ ನೀರು ಸರ್ ಇದು?
ಇದು ನಿಮಗೆ ಗೊತ್ತಿದೆ, ಚಕ್ರ ಸಾವೇಕ್ಲು ಡ್ಯಾಮ್ ಎಲ್ಲ ಕೇಳಿದ್ದೀರಿ ನೀವು.
ಓಕೆ.
ಸಾವೇಕ್ಲು ಡ್ಯಾಮ್ ಅಲ್ಲಿ ಏನಾಗುತ್ತೆ, ಈಗ ಈಗಾಗಲೇ ಗೇಟ್ ಓಪನ್ ಮಾಡಿದ್ದಾರೆ.
ಹಾಂ ಹಾಂ
ಗೇಟ್ ಓಪನ್ ಸಾವೇಕ್ಲು ನೀರು ಇದು ನೇರವಾಗಿ ಲಿಂಗನಮಕ್ಕಿ ಹಿನ್ನೀರನ್ನು ಸೇರ್ತಾ ಇದೆ.
ಹಾಂ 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 ಹಾಂ
ಆಮೇಲೆ ಸುಮಾರು ಏನು ಕೇಳಿದ್ರೆ ಲಿಂಗನಮಕ್ಕಿ ಡ್ಯಾಮ್ ತುಂಬ ತನಕನೂ ಕೂಡ ಬಹುತೇಕ ಏನು ಚಕ್ರ ಸಾವೇಕ್ಲು ಗೇಟ್ ಓಪನ್ ಇರುತ್ತೆ.
ಹ್ಞೂ ಓಕೆ ಓಕೆ
ಲಿಂಗನಮಕ್ಕಿ ಯಾವಾಗ ಫಿಲಪ್ ಆಗುತ್ತೆ ಆವಾಗ ಈ ಚಕ್ರ ಸಾವೇಕ್ಲು ಡ್ಯಾಮ್ ಗೇಟ್ ಕ್ಲೋಸ್ ಮಾಡ್ತಾರೆ.
ಹಾಂ ಆಲ್ ರೈಟ್. ಮಳೆ ಭಾರಿ ಕಾಟ ಕೊಡೋಕೆ ಶುರು ಆಗ್ಬಿಡ್ತು. ಇರಲಿ. ಹ್ಞೂ ಇಲ್ಲೊಂದು ಓ ಅಲ್ಲಿ ಬಸ್ ಬರ್ತಾ ಇದೆ. ಆ ಬಿಸಿಲು ನೋಡಿ ಎಷ್ಟು ಚೆನ್ನಾಗಿ ಬಂತು. ವಾವ್. ಹೌದೌದು, ನಮಗೆ ಈ Hosanagara ದಲ್ಲಿ ಇದೇ ಒಳ್ಳೆ ಖುಷಿ. ಒಂದ್ ಸ್ವಲ್ಪ ಹೊತ್ತಿಗೆ ಬಿಸಿಲು ಬರುತ್ತೆ, ಅಷ್ಟೇ ಪ್ರಮಾಣದ ಮಳೆ. ಹ್ಮ್ ಅಟ್ಲೀಸ್ಟ್ ದೂರದಲ್ಲೆಲ್ಲ ಒಂದು ನಾಯಿ ಕೂಗ್ತಾ ಇದೆ. ಇಷ್ಟು patience ಇಟ್ಕೊಂಡ್ಬಿಟ್ಟೆ Hosanagara ನೋಡಕ್ ಬರ್ಬೇಕು.
ಹಂಡ್ರೆಡ್ ನೀವು ಹಿಂಗೆ ಬಂದು ಹಂಗೆ ಹೋಗ್ತೀವಿ ಅಂತ ಗೊತ್ತಾಗಲ್ಲ.
ಆ ಓ ಹೌದೌದು. ಮಲೆನಾಡು ಭಾಗಕ್ಕೆ ನೀವು ಏನಾದರೂ ಪ್ರವಾಸ ಬಂದ್ರು ಅಂದ್ರೆ ಬಹಳಷ್ಟು patience ಇಟ್ಕೊಂಡ್ಬರ್ಬೇಕು, ಬಹಳ ತಾಳ್ಮೆ ಬೇಕು, ತಾಳ್ಮೆ ಬೇಕು. ನೀವು ವೀಕೆಂಡಲ್ಲಿ ಬರ್ತೀನಿ, ಓಡೋಗ್ತೀನಿ. ಹಾಂ ಹಾಂ ಹ್ಞೂ ಹ್ಞೂ
ನೋಡಿ, ಈ ಚಾನಲ್ ನೀರು ಬಿಟ್ಟಿರೋದ್ರಿಂದ ಮನೇಲಿ ಫ್ರೀ ಇರೋರೆಲ್ಲ ಒಂದು ಒಂದೊಂದು ಗಂಟೆ ಗಾಳ ಹಾಕೋದು, ಒಂಥರ ಟೈಮ್ ಪಾಸ್ ಮಾಡೋದು, ಮೀನು ಹಿಡಿಯುವಂಥದ್ದು ಇವೆಲ್ಲ.
ಹ್ಞೂ ಹ್ಞೂ ಮೀನು ಹ್ಞೂ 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 ನಮ್ಮ ರವಿ ಅಣ್ಣ ಹೇಳಂಗೆ ನಾವೆಲ್ಲ ನೀರು ಬಿಟ್ಟಿದ್ದು ಬಿಟ್ರೆ ಎಲ್ಲ ಕಡೆ ಜನರು ಬದುಕು ಏನಾರು ಆಗುತ್ತೆ ಅಂದ್ರೆ ಒಂದು ಹಿಡಿ ಮೀನು ಅಷ್ಟೇ. ಮಳೆಗಾಲದಲ್ಲಿ ಒಂದು ಹಿಡಿ ಹಿಡಿ ಮೀನು ಹಿಡಿಯೋದು, ಅದೇ ದೂರದಲ್ಲಿ ಎಲ್ಲೊಬ್ರು ಮೀನು ಹಿಡಿತಾ ಇದ್ದಾರೆ ಅಷ್ಟೇ ನಮ್ಮ ಬದುಕು ಅಷ್ಟೇ. ಇದೆಲ್ಲ ಜೀವ ಜಲ ಇದು, ಇದೆಲ್ಲ ನಮ್ಮ ಕೆ ಪಿ ಸಿ ಹೋಗುವಂತ ಜೀವ ಜಲ ಅದು.
ಆ ಹಕ್ಕಿಯಲ್ಲಿ ಆರಾಮಾಗಿ ಇದು ಮಾಡ್ತಿದ್ದಾರೆ. ಆ ಕ್ಯಾಮ್ರಾ ತಗೊಂಡಿರೋ ಒಳ್ಳೆ ಹಕ್ಕಿಗಳು. <laughs> ಕೊಡಚಾದ್ರಿಗೆ ಹೋಗುವಂತ ಹಾದಿ, ನಿಟ್ಟೂರು ಹೋಗುವಂತ ಹಾದಿ, ನಮ್ಮ ನಗರದಿಂದ ಹೋಗುವಂತ ಹಾದಿ ಏನಿದೆಯಲ್ಲ, ಇಲ್ಲಿ ಬಂದಾಗ ನೀವು ಈ ಥರ ಎಲ್ಲ ನಿಲ್ ನಿಂತು ನಮ್ಮ ನಿಟ್ಟೂರು ಕಡೆನೂ ಅಲ್ವಾ ಸರ್, ತುಂಬಾ ಒಳ್ಳೊಳ್ಳೆ ಸಣ್ಣ ಸಣ್ಣ ಫಾಲ್ಸ್ ಒಳ್ಳೆ ಅದ್ಭುತವಾಗಿರುತ್ತೆ.
ಹೌದು,
ಫ್ರೀಯಾಗಿ ಬರಬೇಕು ಮಲೆನಾಡು ನೋಡೋಕೆ. ಮಲೆನಾಡಿನ ಮಲೆನಾಡು ತರನೇ ನೋಡಿ.
ಬರೋದಕ್ಕೆ ಮಾತ್ರ ಟೈಮಿಂಗ್ ಫಿಕ್ಸ್ ಮಾಡ್ಬೇಕೆ ಬಿಟ್ರೆ ವಾಪಸ್ ಎಷ್ಟೊತ್ತಿಗೆ ಹೋಗ್ತೀವಿ ಅನ್ನೋ
ಹಾ, ತುಂಬಾ ವೇಗವಾಗಿ ಹೋಗಿ ತುಂಬಾ ಡೇಂಜರಸ್ ರಸ್ತೆ ಇದೆಲ್ಲ ನಿಂತ್ಕೊಂಡ್ಬಿಟ್ಟು ಮಕ್ಕಳಿಗೆ ಹ್ಮ್
ಅಲ್ಲ, ನಿಧಾನವಾಗಿ ಹೋದಷ್ಟು ಅಷ್ಟು ಪ್ಲೇಸ್ಗಳನ್ನು ನೋಡ್ಬೋದು.
ಹಾ ನೇ ಮಾಡು.
ನಿಮಗೆ ಒಂದೊಂದು ಪ್ಲೇಸು ಕೂಡ ಅಷ್ಟೊಂದು ಅದ್ಭುತವಾಗಿ ಕಾಣ್ತದೆ.
ಹೌದೌದು
ಇದನ್ನೇ ನೀವು ನೋಡೋಕೆ ಹೋದ್ರೆ ಬೇರೆ ಕಡೆ ಹೋದ್ರೆ ಅದಕ್ಕೋಸ್ಕರ ನೀವು ಕಿಲೋಮೀಟರ್ ಗಟ್ಟಲೆ ಹೋಗ್ಬೇಕು.
ಹೌದು, ಕರೆಕ್ಟ್,
ಆದ್ರೆ ಇದು ಹೋಗೋ ಹೆದ್ದಾರಿಯ ಮಾರ್ಗದಲ್ಲೇ ನಿಮಗೆ ಸಿಗತ್ತಲ್ವ.
ಸಿಗತ್ತದ. ಹೌದು, ಮಕ್ಕಳು ಗಿಕ್ಳೆಲ್ಲ ಸ್ವಲ್ಪ ಹುಷಾರಾಗಿ ಇಟ್ಕೊಬೇಕು. ಕಕ್ರ ಕಕ್ರ ಮಾಡ್ಕೊಂಬಿಟ್ಟು ನಮ್ಮ ಭಾಷೆಯಲ್ಲಿ ಇದ್ದಂಗೆ ಕಕ್ರ ಕಕ್ರ ಎಲ್ಲ ಮಾಡ್ಕೊಂಡು ಬರೋರು. ಹ್ಮ್ ಚೆನ್ನಾಗಿದೆ, ಮಳೆ ಚೆನ್ನಾಗಿ ಆಗ್ತಾ ಇದೆ, ಆಗ್ಲಿ. ಹಂಗಾಗಿ ಮಲೆನಾಡಿಗರ ಬದುಕು ಕೂಡ ಒಂದ್ ಸ್ವಲ್ಪ ಕರೆಕ್ಟ್ ಆಗ್ಲಿ. ಅದು ಯಾವತ್ತೂ ಆಗೋದೇ ಇಲ್ಲ. ನಾನು ಹೇಳ್ದಂಗೆ ಒಂದ್ ಕೆಜಿ ಮೀನ್ ಹಿಡಿಬೋದು ಅಷ್ಟೇ ಪಾಪ ಅಲ್ಲಿ ಜನ. ಅದು ಬಿಟ್ರೆ ಮತ್ತೆ ಇನ್ನೇನು ಮಾಡಕ್ ಸಾಧ್ಯ ಇಲ್ಲ.
ನೀರು ಬಿಟ್ಟ ಮೇಲೆ ಬಲೆ ಹಾಕ್ಬೇಕು.
ಬಲೆ ಆಗೋದು ಅಷ್ಟೇ, ಊಟ ಮಾಡ್ಕೊಂಡು ಮನೆ ಮಲ್ಕೊಳ್ಳೋದು ಅಷ್ಟೇ, ಇನ್ನೇನಿಲ್ಲ. ಇದು ನಮ್ಮ ನಗರ, Hosanagara ಅಂತಾನು ಹೇಳಲ್ಲ ನಾವು, ಇದು ನಗರ, ನಮ್ಮ ಗುಡ್ಡದ ಭೂತ. ಇಲ್ಲೆಲ್ಲ ಅಪಾಯ, ಮಕ್ಕಳನ್ನೆಲ್ಲ ಕರ್ಕೊಂಡ್ ಬರ್ಬೇಕಾದ್ರೆ ಹುಷಾರಾಗಿರ್ಬೇಕಷ್ಟೇ. ಅನಾಹುತಗಳನ್ನ ಯಾರು ಮಾಡ್ಕೊಂಡು ಹೋಗ್ಬೇಡಿ ಅಂತ ಹೇಳ್ಬೇಕಷ್ಟೇ ನಾವು.